ಉತ್ತರ, ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹದಿಂದಲೂ ಮಾತಾಪಿತರ ಆಶೀರ್ವಾದದಿಂದಲೂ ನಮ್ಮಿಬ್ಬರ ವಿವಾಹವಾಯಿತಲ್ಲವೇ?
ಪ್ರಾಣೇಶ್ವರ, ಅಹದಲ್ಲವೇ ಸ್ವಾಮಿ?
ಉತ್ತರ, ನೀನು ಆಕಾಶದ ನಕ್ಷತ್ರಗಳ ಮಧ್ಯೆ ಜಿಗಿದಾಡುವ ಧ್ರುವತಾರೆಯ ಸೌಗಂಧದ ಮೊಗ್ಗೆ, ಆ ಬೆಳ್ಳಿ ಮೋಡದ ಅಂಚಿನಿಂದ ಜಾರಿ ಚಂದ್ರಲೋಕದ ತಂಪಿನ ಮೈಮನ ನಲಿಸಿ ಚುಂಬನ ಕ್ಷೀರ ಕಡಲ ಉಕ್ಕಿಸಿ ಹಂಬಿಗ ನಿಲ್ಲದ ದೋಣಿಯಲ್ಲಿ ಕರೆ ತಂದಿರುವೆ ನಾ ಬೆಳಕಿನ ಮಾಯಾ ಪ್ರಪಂಚಕ್ಕೆ.
ಅಬ್ಬಬ್ಬ, ಆಹಾ, ಹ್ಮ್, ಅಹದೇ ಪ್ರಿಯ.
ಬಾ ಉತ್ತರ ಬಾ, ನಾತಾಳೆ ಮನ್ಮಥನ ಹೂ ಬಾಣದ ವಿರಹಕ್ಕೆ. ಸುಂದರ ಲೋಕದ ಸೌಂದರ್ಯ ದೇವಿಗೆ ಒಲಿದು ನೀ ಬಾರೆ, ಎನ ಮನವಾನಿ ಸೇರೆ.
ಆಹಾ,
ಸುಂದರ ಲೋಕದ ಸೌಂದರ್ಯ ದೇವಿಯೇ ಒಲಿದು ನೀ ಬಾರೆ, ಎನ ಮನವಾನಿ ಸೇರೆ. ವಧುವಾದೆ ನೀ ನನಗೆ, ವರನಾದೆ ನಾ ನಿನಗೆ.
ಆಹಾ,
ವಧುವಾದೆ ನೀ ನನಗೆ, ವರನಾದೆ ನಾ ನಿನಗೆ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವಿಯೇ ಒಲಿದು ನೀ ಬಾರೆ, ಎನ್ನ ಮನವಾ ನೀ ಸೇರೆ. ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದೆ, ನನ್ನ ಮನಸೆಳೆದೆ, ನನ್ನ ಒಲವಿಗೆ ಜೊತೆಯಾದೆ.
ಆಹಾ,
ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದೆ, ನನ್ನ ಮನಸೆಳೆದೆ, ನನ್ನೊಲವಿಗೆ ಜೊತೆಯಾದೆ. ವಧುವಾದೆ ನೀ ನನಗೆ, ವರನಾದೆ ನಾ ನಿನಗೆ.
ವಧುವಾದ ನೀ ನನಗೆ, ವರನಾದೆ ನಾನಿನಗೆ, ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ, ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ, ಎನ್ ಮನವಾ ನೀ ಸೇರೆ.
ಶೃಂಗಾರವೇ ಬಂಗಾರವೇ ಎಲ್ಲ
ಹೌದೇ? ಓಹೋ,
ಎನ್ನೊಲವಿಗೆ ಜೊತೆ ಇರಲು.
ಹೌದೇ?
ಹಾ, ಶೃಂಗಾರವೇ ತನು ಬಂಗಾರವೇ ಎಲ್ಲ ನೀನಿರಲು, ನಿನ್ನೊಲವಿಗೆ ಜೊತೆ ನೀನಾಡು ಮಾತಿನಲ್ಲಿ ಅಹ ಎಂತ ಸುಖವಿದೆ.
ಓಹೋ, ನಿಜವೇ?
ನೀನಾಡು ಮಾತಿನಲ್ಲಿ ಅಹ ಎಂತ ಸುಖವಿದೆ. ಒಂದೇ ಜೀವ ಎರಡು ದೇಹ ಎಂದು ನೀ ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರ, ಎನ್ ಮನವಾನಿ ಸೇರ, ನೀ ಬಾರ ಎನ್ ಮನವಾನಿ ಸೇರ.
ಉತ್ತರ,
ಪ್ರಿಯಾ,
ಆಕಾಶದಲ್ಲಿ ಗಿಳಿಕಿರೋಗಿಗಳು ಚಿಲಿಪಿಲಿ ರಾಗಗಳನ್ನು ಮಾಡುತ್ತಾ ಹೇಗೆ ಹಾರಾಡುತ್ತಿರುವುದು ನೋಡು ಪ್ರಿಯೆ.
ಆಹಾ, ಅಹದಲ್ಲವೇ ಸ್ವಾಮಿ?
ಉತ್ತರ, ಅವುಗಳನ್ನು ನೋಡಿದರೆ ಎಡಬದಿಯಲ್ಲಿ ನೀನು, ಬಲಬದಿಯಲ್ಲಿ ನಾನು ಹಾರಾಡುತ್ತಿರುವಂತೆ ಕಾಣುತ್ತಿಲ್ಲವೇ ಪ್ರಿಯೆ?
ಪ್ರಿಯಾ, ಆಹಾ, ಹ್ಮ್, ಅಹದಲ್ಲವೇ ಸ್ವಾಮಿ?
ಉತ್ತರ,
ಪ್ರಿಯಾ,
ಇಲ್ಲಿ ನೋಡು, ಈ ನದಿಯು ಎಷ್ಟೊಂದು ನಯನ ಮನೋಹರವಾಗಿ ಸುಮಧುರವಾದ ಝೇಂಕಾರವನ್ನು ಮಾಡುತ್ತಾ ಹರಿಯುತ್ತಿರುವುದು ಪ್ರಿಯೆ.
ಅಹದಲ್ಲವೇ ಸ್ವಾಮಿ?
ಉತ್ತರ,
ಪ್ರಿಯಾ,
ಈ ಪ್ರಕೃತಿಯ ಸೊಬಗನ್ನು ನೋಡುತ್ತಿರುವೆಯಾ? ಈ ಬೆಳದಿಂಗಳ ಬೆಳಕಿನಲ್ಲಿ ಆ ಎಳೆಗಂಪಿನ ಮಾವಿನ ಗಿಡವನ್ನು ನೋಡು ಪ್ರಿಯೆ, ಹೇಗೆ ರಾರಾಜಿಸುತ್ತಿರುವುದು.
ಆಹಾ, ಅಹದಲ್ಲವೇ ಪ್ರಿಯಾ?
ಉತ್ತರ, ಈ ತಂಪಾದ ತಣ್ಣನೆಯ ಗಾಳಿಯಲ್ಲಿ ನಾವಿಬ್ಬರು ಆನಂದದಿಂದ ಕಾಲ ಕಳೆಯೋಣವೇ?
ಸ್ವಾಮಿ, ತಮ್ಮಿಚ್ಛೆಯಂತೆ ಆಗ್ಲಿ ಪ್ರಿಯಾ. ಹುಣ್ಣಿಮೆ ಚಂದಿರ ನೀನು
ತಂಗಾಳಿಯು ನೀನು ಪ್ರಿಯೆ, ಪ್ರಿಯಸಿ,
ಪ್ರಿಯಾ, ಹುಣ್ಣಿಮೆ ಚಂದಿರನೇ,
ತಂಗಾಳಿಯು ನೀನು,
ಹುಣ್ಣಿಮೆ ಚಂದಿರನೇ,
ತಂಗಾಳಿಯು ನೀನು, ತಂಗಾಳಿಯು ನೀನು. ರಾಗದ ಜೊತೆ ಸಂಗೀತವು ಬೆರೆತರೆ ಹಾಯಾಗಿರದೇನು?
ಹಾಯಾಗಿರಲೇನು,
ರಾಗದ ಜೊತೆ ಸಂಗೀತವು ಬೆರೆ ಹಾಯಾಗಿರದೇನು?
ಹಾಯಾಗಿ ಹುಣ್ಣಿಮೆ ಚಂದಿರನೇ,
ತಂಗಾಳಿಯು ನೀನು,
ಹುಣ್ಣಿಮೆ
ತಂಗಾಳಿಯು ನೀನು.
ಲಾ ಲ ಲ ಲ ಲ ಲ ಲ ಲ
ಲಾ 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 ಲಾ. ಓ ಸುಂದರಿ ನೀಲಾಂಬರಿ, ಹಾಡುಗರಿಗೆದರಿ ನಲಿದಾಡೆ ಮಯೂರಿ.
ಸಾ ಪಾ ದ ನಿ ದ ನಿ ಪಾ ಸಾ ಪಾ ದ ನಿ ದ ನಿ ಪಾ ಆ ಆ ಆ ಆ.
ಓ ಓ ಸುಂದರಿ ನೀಲಾಂಬರಿ, ಹಾಡುಗರಿಗೆದರಿ ನಲಿದಾಡೆ ಮಯೂರಿ. ನೀ ನಗುತ್ತಿರೆ ಕ್ಷೀರಾಮೃತ ಸವಿದಂತೆ ನನಗಿನ್ನು.
ಯಾ
ಪ್ರಿಯೆ, ನೀ ನಗುತ್ತಿರೆ ಕ್ಷೀರಾಮೃತ ಸವಿದಂತೆ ನನಗಿನ್ನು.
ಹುಣ್ಣಿಮೆ ಚಂದಿರನೇ,
ತಂಗಾಳಿಯು ನೀನು,
ಹುಣ್ಣಿಮೆ ಚಂದಿರನೇ,
ಆಹಾ, ತಂಗಾಳಿಯು ನೀನು, ತಂಗಾಳಿಯು ನೀನು. ರಾಗದ ಜೊತೆ ಸಂಗೀತವು ಬೆರೆತರೆ ಹಾಯಾಗಿರದೇನು?
ಹಾಯಾಗಿರಲೇನು,
ರಾಗದ ಜೊತೆ ಸಂಗೀತವು ಬೆರೆ ಹಾಯಾಗಿರದೇನು?
ಹಾಯಾಗಿರಲೇನು, ಹುಣ್ಣಿಮೆ ಚಂದಿರನೇ.
ತಂಗಾಳಿಯು ನೀನು.
ಲಾ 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 ಲಾ.
ಲಾ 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 ಲಾ.
ಆಹಾ ಹಾ.
ಹಾ ಹಾ ಹಾ.